Welcome back guys. ನಾವಿವತ್ತು ಒಂದೊಳ್ಳೆ ಜಾಗಕ್ಕೆ ಬಂದಿದ್ದೀರಿ ನೋಡಿ. ನಮ್ಮ ಎದುರುಗಡೆ ಕಾಣ್ತಾ ಇದೆ ಒಂದು ಬೆಟ್ಟ. ಆ ಬೆಟ್ಟ ಫುಲ್ಲು ಮೋಡ ಕವರ್ ಆಗೋಗ್ಬಿಟ್ಟಿದೆ. ಟ್ರೆಕ್ಕಿಂಗ್ ಮಾಡೋದಕ್ಕಂತೂ ಒಳ್ಳೆ ಬೆಟ್ಟ ಅದು ನೋಡಿ ನಮ್ಮ ಎದುರುಗಡೆ ಇರೋದು. ಈ ಒಂದು ಬೆಟ್ಟನ ಹತ್ತಲೇಬೇಕು ಅಂತ ಬೆಳಗ್ಗೆನೆ ಬಂದಿದ್ದೀವಿ. ಇವತ್ತಿನ ಈ ಒಂದು ಟ್ರೆಕ್ಕಿಂಗಲ್ಲಿ ನಮ್ಮ ಜೊತೆ ನಮ್ಮ ಸ್ನೇಹಿತರು ಸಹ ಇದ್ದಾರೆ, ನಮ್ಮ ರಘು, ಅದೇ ರೀತಿ ನಮ್ಮ ಭರತ್ ಅವರು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಒಂದೊಂದಲ್ಲ.
ಯಾವ ಜಾಗನ ಭರತ? ನಿಮ್ದೇ ಜಾಗ ಬಾ. ನಾವು ಬಂದಿರುವ ಈ ಒಂದು ಜಾಗನೇ ಕರ್ನಾಟಕದ ಸುಪ್ರಸಿದ್ಧ ಕ್ಷೇತ್ರ ಶ್ರೀ ಕ್ಷೇತ್ರ ಶಿವಗಂಗೆಗೆ ಬಂದಿದ್ದೀವಿ. ಶಿವಗಂಗೆ ಇದೊಂದು ಕಪ್ಪು ಗ್ರಾನೈಟ್ ಬೆಟ್ಟ. ಬೆಂಗಳೂರಿನಿಂದ ಸುಮಾರು 54 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಒಂದು ಜಾಗ ಪ್ರಮುಖ ಕರ್ನಾಟಕದ ಯಾತ್ರಾ ಸ್ಥಳ ಅಂತಲೇ ಹೇಳ್ಬೋದು. ತುಮಕೂರಿನಿಂದ ಕೇವಲ ಈ ಒಂದು ಜಾಗ 20 ಕಿಲೋಮೀಟರ್ ದೂರದಲ್ಲಿದೆ. ನಮ್ಮ ಶಿವಗಂಗೆ ಬೆಟ್ಟದ ಟ್ರೆಕ್ಕಿಂಗ್ ಈಗ ಶುರು. ನೀವು ಇವಾಗ ಏನ್ ನೋಡ್ತಾ ಇದ್ರೆ ನೋಡ್ರಿ, ಈ ಒಂದು ಜಾಗ, ಇದೇ ಜಾಗದಲ್ಲಿ ಶಿವಣ್ಣ ಅವರ ಒಂದು ಮೂವಿ ಇಲ್ಲಿ ಶೂಟಿಂಗ್ ನಡೆದಿದೆ. ಇವಾಗ ಬೆಳಗಿನ ಜಾವ 6 ಗಂಟೆ. ನಮ್ಮ ಹುಡುಗರೆಲ್ಲ ಮುಂದೆ ಓಡ್ತಾ ಇದ್ದಾರೆ ಆಗ್ಲೇ. ನಾನು ವಿಡಿಯೋ ಮಾಡ್ಕೊಂಡು ನಿಧಾನವಾಗಿ ಹಿಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ಈ ನಿಕ್ಕರ್, ಈ ಚಡ್ಡಿ ಹಾಕೊಂಡಿದ್ದೆ ನೋಡಿ, ದೊಡ್ಡ ಕಿಲಾಡಿ ನಮ್ಮ ಭರತ್. ಈಗ ಎಲ್ಲರೂ ಹೋಗುವಂಥ ದಾರಿ ನಾರ್ಮಲ್ ರೂಟು ಟ್ರೆಕ್ಕಿಂಗ್ದು ಶಿವಗಂಗೆಗೆ. ಆ ರೂಟಲ್ಲಿ ಕರ್ಕೊಂಡು ಹೋಗದೆ ಇವನು ಈ ಮುಂಚೆ ಬಂದಿರುವ ಒಂದು ಶಾರ್ಟ್ ಕಟ್ ರೂಟಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾವನೆ. ನೋಡಿ, ಬೆಳಗ್ಗೆ ಬೆಳಗ್ಗೆ ಬಂದಿರೋದಕ್ಕೂ ಸಾರ್ಥಕ ಆಯಿತು. ಒಳ್ಳೆ ವ್ಯೂ ಇಲ್ಲಿಂದ ಅಂತೂ. ಸೂರ್ಯ ಇವಾಗ ಉದಯಿಸ್ತಾ ಇದ್ದಾನೆ.
ನಮಸ್ಕಾರ ಮಾಡ್ಕೊತಿದ್ದಾಳೆ ದೇವ್ರಿಗೆ. ದೇವ್ರೇ ದೇವ್ರೇ ನಮಸ್ಕಾರ ದೇವ್ರೇ.
ಇದು ಇದಲ್ಲ ಮಾಡ್ರನ್ ದೇವ್ರು, ಇದು ಮಾಡ್ರನ್ ದೇವ್ರು. ಹೋಗ್ಬಾರ ಹೋಗ್ಬಾರ.
ನೋಡಿ ಸ್ನೇಹಿತರೆ, ಆಧುನಿಕ ಶಿಲ್ಪಿಗಳು ಎಷ್ಟು ರೀತಿ ಬೆಳೆದಿದ್ದಾರೆ ಅಂದರೆ ಅವ್ರಿಗೆ ಪೇಮೆಂಟ್ ಕೊಡೋಂಗಿಲ್ಲ, ಏನೂ ಕೊಡೋಂಗಿಲ್ಲ. ಎಲ್ಲ ನೋಡಿದ್ರು ಆಧುನಿಕ ಶಿಲ್ಪಿಗಳೇ ಕಾಣಿಸ್ತಾರೆ.
ಏ ನಿನ್ನ ಹೆಸರು ಆಯ್ತಾ ಅಲ್ಲೇ?
ಎಲ್ಲ ಏಯ್ ಇಲ್ಲ, ಏಯ್ ಎಲ್ಲ ಇಲ್ಲ ಹೋಗಲಿ, ಏನು ಮಾಡೋಕ್ಕಾಗಲ್ಲ.
ನೋಡಲ್ಲಿ ರಘು, ನೋಡಲ್ಲಿ.
ಶಿಲ್ಪಿಗಳು ಅವರ ಏನದು ಕೌಶಲ್ಯ ಹೆಚ್ಚಾಗಿ ಇಲ್ಲೆಲ್ಲ ಬಂದು ಪ್ರಯೋಗ ಮಾಡ್ತಾರೆ. ಇರ್ಲಿ ನಡೀರಿ.
ಇಲ್ಲೂ ಒಬ್ನವನೇ, ಅದ್ರಲ್ಲೊಬ್ನೋ ಕಲಾಕಾರನು.
ಇಲ್ಲೊಬ್ರು ಇದ್ದಾರೆ, ಅವರು ತುಂಬಾ ಇಲ್ಲಿ ರೋಪ್ ಹಾಕೊಂಡ್ರೆ ಸೀದಾ ಕೆಳಕ್ಕೆ ಹೋಗ್ಬೋದು. ಇಲ್ಲಿ ಹಾಕೊಂಡ್ರೆ ಡೈರೆಕ್ಟ್ ಕೆಳಕ್ಕೆ ಹೋಗ್ತೀವಿ, ಆಮೇಲೆ ಮ್ಯಾಕ್ ಹೋಗ್ತೀವಿ, ಆಮೇಲೆ ಮ್ಯಾಕ್ ಹೋಗೋದು.
ಡೈರೆಕ್ಟ್ ಕೆಳಕ್ಕೆ ಹೋಗಲ್ಲ, ಮೇಲ್ಕೆ ಹೋಗ್ತೀವಿ.
ಓಯ್,
ಇದು ದಾರಿ, ನಿಜವಾದ ದಾರಿ
ಇಲ್ಲಿ ಒಬ್ರು ಇಂಪಾರ್ಟೆಂಟ್ VIPಗಳಿದ್ದಾರೆ.
ಹಾ,
ಅವರು ನಮ್ ಕಣ್ಣಿಗೆ ಕಾಣ್ತಾ ಇಲ್ಲ.
ಯಾರು?
ಅವರು ಬುದ್ಧಿವಂತರಾಗಿದ್ದಾರೆ.
ಹಾ, ಯಾರವರು?
ಅವ್ರು ವೀಕೆಂಡ್ ಮಾತ್ರ ಬರ್ತಾರೆ. ಅವ್ರು ಯಾರಪ್ಪ ಅಂದ್ರೆ ನಮ್ಮ ಆದಿಮಾನವರು,
ಹಾ, ಯಾರು?
ಭಾರತದ ಅಣ್ತಂದಿರುಗಳು
ನಮ್ಮ ಅಣ್ಣತಮ್ಮಗಳು.
ಹಾ
ಅವರು ತುಂಬಾ ಬುದ್ಧಿವಂತರಾಗಿದ್ದಾರೆ.
ಅವ್ರು ರಜೆಯಲ್ಲಿದ್ದಾರೆ.
ಹಾ
ವೀಕೆಂಡಲ್ಲಿ ಜಾಸ್ತಿ ಬಿಸ್ಕೆಟು, ಬಾಳೆಹಣ್ಣ ಎಲ್ಲ ಕೊಡ್ತಾರೆ ಅಂತ
ಹಾ,
ಬಾಳೆಹಣ್ಣ, ಬನಾನ.
ಅವರು ವೀಕೆಂಡ್ ಬರ್ತಾರೆ.
ಯಾರವರು? ಏನಾದ್ರು ಪರಿಚಯ ಅವರ?
ಏಯ್ ಏಯ್, ಯಾವ ಮಹಾರಾಷ್ಟ್ರ ಏನು ಮಾಡೋಕ್ಕಾಗಲ್ಲ.
ಹೌದು, ನಮ್ಮ ತಾತನೇ ಅವರು.
ಹತ್ತ ಆಯ್ತು ಲೈ,
ಹಾ
ಹರಿಹರ ಫೋರ್ಟ್ನ
ಹತ್ತ ಇದು ಲೈ, ಇದು ಅಸಲಿ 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 ಅಸಲಿ.
ಈಗ ಅಸಲಿ ಆಟ ಶುರು. ಬನ್ನಿ ಫ್ರೆಂಡ್ಸ್, ನೋಡೋಣ,
ನೋಡ ಬಿಡೋಣ.
ನೋಡೇ ಬಿಡೋಣ.
ಫುಲ್ ಕವರ್ ಆಗೋಯ್ತಲ್ಲ ಕ್ಲೌಡ್ಸು. ಇವಾಗ ವೆದರ್ ನೋಡಿ, ಫುಲ್ಲು ಮೋಡ, ಎಷ್ಟು ಸಖತ್ತಾಗಿದೆ ಆ ಜಾಗ.
ಎಲ್ಲ ಬ್ಯಾಗೆಲ್ಲ ಐಫೋನ್ಗಳೆಲ್ಲ ಬ್ಯಾಗಲ್ಲಿ ಹಾಕವ್ರೆ.
ಇವಾಗ ಇರಲ್ಲ ಬಿಡು.
ಯಾರು ಯಾರು?
ನಾನು ವೀಕೆಂಡ್ ಬಂದಾಗ ಕಪಲ್ಸ್ ಎಲ್ಲ ಬಂದವ್ರೆ, ಐಫೋನು ಒನ್ ಪ್ಲಸ್ ಎಲ್ಲ ಬ್ಯಾಗ್ ಒಳಗಡೆ ಹಾಕವ್ರೆ.
ಹಾ ಹಾ ಹಾ
ಬ್ಯಾಗಲ್ಲಿ ಇಕ್ಬಿಟ್ಟು ಕುತ್ಕೊಂಡು ಆರಾಮ್ಸೆಗೆ ಅವರು ರೊಮ್ಯಾನ್ಸ್ ಮಾಡ್ತಾರೆ. ಬ್ಯಾಗ್ ತಗೊಂಡಾಗ ಸೆಂಟ್ರಾಗ ಬಿಸಾಕ್ತಾ ಕೋತಿ ಅವನು ಕೆಳ ಕಿಳಿದು ಬಿದ್ರೆ ಗೋವಿಂದ ಗೋವಿಂದ.
ಹಾ.
ಮತ್ತೆ ಹೋಗಿ ತಗೊಂಡು ಬಂದ ಪಾಪ.
ಏ ಫುಲ್ಲು ಮೋಡ ಕವಿದ ವಾತಾವರಣ,
ಮೋಡ ಕವಿದ ವಾತಾವರಣ.
ತುಂಬಾ ಡೇಂಜರ್ ಆದಂಥ ಪ್ಲೇಸು. ಹುಡುಗರು ಬಂದರೆ ಹತ್ಕೊಂಡು ಹೋಗ್ಬೋದು, ಹುಡುಗಿರೆಲ್ಲ ಕರ್ಕೊಂಬರಕ್ಕೆ ಹೋಗ್ಬೇಡಿ, ಅವ್ರ ಕೈಲಿ ನಿಜ ಆಗಲ್ಲ.
ಪುಷ್ ಮಾಡ್ಬೇಕು.
ಇವರು ಭರತ್ ಅಂತ ತುಂಬಾ ಅನುಭವವುಳ್ಳ ವ್ಯಕ್ತಿ, ಎಲ್ಲದರಲ್ಲೂ ಎಲ್ಲದರಲ್ಲೂ ಅನುಭವವುಳ್ಳ
ಕಳ್ಳದಾರಿ ಹುಡ್ಕೋದ್ರಲ್ಲಿ.
If the object is not moving, then we have to
ವ್ಯಕ್ತಿ.
ಈ ಒಂದು ಶಿವಗಂಗೆ ಬೆಟ್ಟದಲ್ಲಿ ಗಂಗಾಧರೇಶ್ವರ ದೇವಸ್ಥಾನ ಐತೆ. ಅದೇ ರೀತಿ ಇಲ್ಲಿರುವ ಶಿವಲಿಂಗದ ಮೇಲೆ ನಾವು ತುಪ್ಪನ ಹಾಕಿದ್ರೆ ಆ ತುಪ್ಪ ಬೆಣ್ಣೆಯಾಗಿ ಪರಿವರ್ತನೆ ಆಗುವಂತ ಒಂದು ಚಮತ್ಕಾರಿಯಾದಂಥ ಜಾಗ ಇದು.
ಇರಲಿ. ಹಾಂ, ಇವಾಗ ಈ ಕಡೆ ಬರ್ತೀನಿ.
ನಾವೇನು ದೊಡ್ಡದಾಗಿ ಕಾಣಿಸ್ತೀವಿ.
ಏ ಫುಲ್ಲು ಮೋಡ.
ಏಯ್, ನಾವು ಎಲ್ಲಿದ್ದೀವಿ ಹೇಳಿ ಇವಾಗ?
ಏನು? ಎಲ್ಲಿದ್ದೀವಿ?
ಆಕಾಶದಲ್ಲಿದ್ದೀವೋ.
ನೋಡು.
ಆಕಾಶದ ಆಚೆ ಎಲ್ಲೋ ದೇವರಿಲ್ಲ.
ಆ ಬಸವ ಇದ್ದಂಗೆ ಈಗ ಸೊದಿಬೇಕು ನೋಡು. ಆ! ನಂದಿ ನಂದಿ.
ಅಷ್ಟೇ ಅಲ್ಲದೆ ಈಗ ಇಲ್ಲಿ ನೀವು ನಂದಿನ ಏನ್ ನೋಡ್ತಾ ಇದ್ರ, ನಂದಿ ವಿಗ್ರಹ. ಈ ಒಂದು ನಂದಿ ವಿಗ್ರಹ ಕೆಳಗಡೆಯಿಂದ ನೋಡೋದಕ್ಕೆ ಎಷ್ಟು ಚಂದವಾಗಿದೆಯೋ ಅಲ್ಲಿಗೆ ಹೋಗುವಂತ ದಾರಿ ಅಷ್ಟೇ ಭಯಾನಕವಾಗಿದೆ. ನೋಡಿ ಇಲ್ಲಿ ಯಾವ ರೀತಿ ಇದೆ ಅಂತ. ಡಬಲ್ ಗುಂಡಿಗೆನೇ ಬೇಕು ಆ ಶಿವನ ನಂದಿಯ ವಿಗ್ರಹ ಹತ್ತಿರ ಹೋಗೋದಕ್ಕೆ. ನಾನು ಯಾಕೆ ಡಬಲ್ ಗುಂಡಿಗೆ ಇರಬೇಕು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಯಾರ್ಯಾರು ಶಿವನ ನಂದಿ ವಿಗ್ರಹದ ಬಳಿ ಹೋಗಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ನಾನು ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂತ.
ಹಾಯ್ ಬ್ರೋ, ಎಲ್ಲಿಂದ?
ಹೆಂಗತ್ಲಿ?
ನಿಮ್ಮ ಇದು ಆ ಕಡೆ ಆ ಕಡೆ ಆ ಕಡೆ ಬರೋ, ಈಗ ತಕ್ಕಲ್ಲ ಹಂಗೋಗು, ಹಂಗಾಶಿಂ ಬರೋ.
ಆ ಏಯ್, ಹೇಳ್ಬೇಕು ತಾನೆ ನೀನು.
ಹಿಂಗ್ ಬಾರೋ ಇಡಿಯಟ್.
ಹ್ಞೂ.
ಏನು ಇದು ಬಸವಣ್ಣ, ಇದು ಮೇಲ್
ಹಾ, ಇದೊಂದೇ ಬಂಡೆಯಲ್ಲಿ ಕೆತ್ತಿರೋದು. ಹಾ ನೋಡು.
ಬೇಕಾದನ್ನೇ ನಿಜವಾದ ಸ್ಟೀಲ್ ಬಾಲ್ಸ್ ಇದ್ವು ಅನ್ಸುತ್ತೆ. ಆದ್ರೂ ಇಲ್ಲಿ ಬಂದ್ರೆ ಡರ್ ಅನ್ನತ್ತೆ.
ಹೌದಾ?
ಹೌದು, ಸ್ಟೀಲ್ ಬಾಲ್ಸ್ ಇರೋದೇ ಇದು ಮಾಡಿರೋದು.
ನಿಜ ಬರ್ಲಾ ಮೇಲೆ? ಆ
ಸ್ಟೀಲ್ ಬಾಲ್ಸ್ ಇರೋದೇ ಇದು ಮಾಡಿರೋದು.
ಅಲ್ಲ ಅಲ್ಲೋ, ಏಯ್ ಇವಾಗ ಈ ಬಂಡೆ ಐತಲ್ಲ, ಇದೊಂದೇ ಬಂಡೆಯಲ್ಲೇ ಫುಲ್ ಮೆಟ್ಲು ಸಮೇತ ಬಸವನ್ ಕೆತ್ತಿರೋದು ನಂದಿನ.
ಹೌದು, ನಂದಿನ
ಹೌದು.
ಹೆಂಗೈತೆ ನೋಡು.
ಇದು ನಮ್ಮ ಕ್ಯಾಟಗರಿನೇ, ಇದು ಅನ್ಮ್ಯಾರಿಡ್.
ಹಾ ಲೇ ಯಾಕೆ ಅದ್ರೊಳಗಡೆ ವಾಪಸ್ಸು?
ಏಯ್, ಬಂದ್ರೆ ಯಾರೋ
ಹೇಯ್ ಏಯ್, ಕಾಸು ಹಾಕು ಅದ್ರೊಳಗಡೆ ವಾಪಸ್. ಅಲ್ಲೋಡಲ್ಲಿ ತಗೊಂಡೇ ಬಿಟ್ಟ ಕಾಸು.
ಅಂಗಡಿಯವ್ರು ಬಂದರು, ಫೋಟೋ ತೆಗಿಯೋಣ.
ಏಯ್ ವಾಪಸ್ ಹಾಕು ಅದ್ರೊಳಗಡೆ.
ಬರಲ್ಲ,
ಏಯ್,
ಹೇಯ್ ಹಾಕು ವಾಪಸ್ಸು.
ಕಳಿಯೋದು ಬೇಡ, ಇದನ್ನ ಕತ್ತಿರೋದು.
ಏಯ್ ವಾಪಸ್ ಹಾಕು ಅದ್ರಲ್ಲೇ.
ದೇವ್ರು ಕೊಟ್ಟಿರೋದು.
ನಾನು
ಏಯ್ ಅವ್ನು ನೋಡು.
105 ರೂಪಾಯಿ ತಗೊಂಡಿದ್ದೀನಿ. ನಾನು ನೆಕ್ಸ್ಟ್ ಟೈಮ್ 100 ರೂಪಾಯಿ ಹಾಕ್ತೀನಿ.
ಏಯ್ ವಾಪಸ್ ಹಾಕೋ.
ಹಾಕಲ್ಲ ನಾನು.
ಅವನೇನೋ ಕಾಸು ಎತ್ಕೊಂಬಿಟ್ನು.
ಏ, ದೇವ್ರು ಕೊಟ್ಟಿರೋದಂತ ದೇವ್ರು.
ದೇವ್ರು ಕೊಟ್ಟಿರೋದು,
ನೆಕ್ಸ್ಟ್ ಟೈಮ್ ತ್ರಿಬಲ್
ಹಾ
ದೇವ್ರು ಕೊಟ್ಟಿರೋದು
ಆಗ್ತಾನಂತೆ, ನೆಕ್ಸ್ಟ್ ಟೈಮ್ ತ್ರಿಬಲ್ ಆಗ್ತಾನಂತೆ
ಲೇ
ತ್ರಿಬಲ್ ಹಾಕ್ತೀನಿ ನಿಜ.
ಬಿಡ.
ಈ ನೀ ಕೆಳಗಡೆ ಇಳಿಯಲ್ಲ ಇವತ್ತು ಮತ್ತೆ.
ಆಯಿತು, ನೋಡೋಣ.
Brother, next time, next time,
next time ಹಾಕೋಣ.
ಸರಿ, ನಾವೆಲ್ಲಿದ್ದೀರಿ ಹೇಳ್ರಿ ಹೋಗ್ಲಿ.
3 ಅಂದ್ರೆ 75 ಆಯ್ತು, 100 ರೂಪಾಯಿ ಹಾಕೋಣ.
<laughs> ನಾವೆಲ್ಲಿದ್ದೀರಿ?
ಈಗ ಶಿವಗಂಗೆ
ನಂದಿ ಬೆಟ್ಟದ, ಅಲ್ಲ, ಶಿವಗಂಗೆಯ ನಂದಿ ಹತ್ರ ಇದ್ದೀವಿ.
ಶಿವಗಂಗೆಯ ತುತ್ತ ತುದಿಯಾದ ನಮ್ಮ ಬಸವಣ್ಣನ ಪಕ್ಕದಲ್ಲಿ
ರಾರಾಜಿಸ್ತಾ ಇದ್ದೀವಿ.
ರಾರಾಜಿಸ್ತಾ ಇದೀವಿ.
ಕಾಣಿಸ್ತಿಲ್ಲ ಅಷ್ಟೇ ಅವ್ರು.
ನಾನೇ ಕಾಣಿಸ್ತಿಲ್ಲ, ಬರೀ ವಾಯ್ಸ್ ಕೇಳಿಸ್ತಾ ಇತ್ತು ಅಷ್ಟೇ ಇಲ್ಲಿಂದ.
ವಾಯ್ಸ್ ವಿತೌಟ್ ಫಾರ್ಮ್ ಅದು.
ಇಟ್ಕೊಳ್ಳೋಣ, ನನ್ನ ಮೇಲೆ ಹತ್ತಿಲ್ಲ ರಘು.
ಏಯ್, ಜೇಬಲ್ಲಿ ಇಟ್ಕೊಳ್ಳಲ್ಲಿ.
ಏಯ್, ಫೋನ್.
ಕರೆಕ್ಟಾಗಿ ಇಟ್ಕೊ ಮೊಬೈಲು.
ಏಯ್ ಏಯ್ ಏಯ್, ಕಾಸಾಕ್ ಫಸ್ಟು.
ಹಾಕಲ್ಲ.
ವಾಪಸ್ ಹಾಕೋ ಕಾಸು.
ನನಗೆ ಗಿಫ್ಟ್ ಕೊಟ್ಟಿರೋದು ಬಸವಣ್ಣ.
ನೋಡ ಏಯ್.
ಗಿಫ್ಟ್ ಬಸವಣ್ಣ ಕೊಟ್ಟಿರೋದಲ್ಲ, ನೀನ್ ತಗೊಂಡಿರೋದು ಗಿಫ್ಟ್.
ಏಯ್ ಏಯ್, ತೆಗಿ ಜೇಬಿಂದ ತೆಗಿ ಫಸ್ಟ್.
ಇನ್ವೆಸ್ಟ್ಮೆಂಟ್ ಅಂದ್ರೆ ಗೊತ್ತಾ ನಿನ್ಗೆ?
ಇವಾಗ ಯಾರು ಅಲ್ಲ ಏ, ಯಾರು ಹಾಕಿರೋ ದುಡ್ಡು?
ಇನ್ವೆಸ್ಟ್ಮೆಂಟ್ ಅಂದ್ರೆ ಗೊತ್ತಾ ನಿನ್ಗೆ? ಇನ್ವೆಸ್ಟ್ಮೆಂಟ್ ಅಂದ್ರೆ ಗೊತ್ತಾ ನಿನ್ಗೆ? ಕಾಸು ಜೇಬಲ್ಲಿ ಇಟ್ಕೊಂಡ್ರೆ ಕಾಸು ಡಬಲ್ ಆಗಲ್ಲಪ್ಪ, ಡಬಲ್ ಇನ್ವೆಸ್ಟ್ಮೆಂಟ್ ಹಾಂ.
ಸರಿ, ಸರಿ. ಮಾಡಬೇಕು. ಇಲ್ಲಿಂದ ನೇರವಾಗಿ ನಮ್ಮ ಶ್ರೀರಂಗಪಟ್ಟಣಕ್ಕೆ ಒಂದು ಸುರಂಗ ಮಾರ್ಗ ಸಹ ಇದೆ. ಅಷ್ಟೇ ಅಲ್ಲದೆ ಇನ್ನೂ ರಹಸ್ಯಗಳ ಒಳಕಲ್ ತೀರ್ಥ ಅಂತ. ಏನು ಈ ಒಳಕಲ್ ತೀರ್ಥ ಅಂತಂದರೆ, ನಾವು ಮನಸ್ಸಿನಲ್ಲಿ ಏನೇ ಅಂದುಕೊಂಡು ಈ ಒಂದು ಒಳಕಲ್ ತೀರ್ಥದಲ್ಲಿ ನಾವು ಕೈ ಹಾಕಿದ್ರೆ ಅಲ್ಲಿ ನಮಗೆ ತೀರ್ಥ ಸಿಕ್ಕಿದ್ರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು ನೆರವೇರುತ್ತೆ ಅಂತ ಅರ್ಥ. ಹಾಗೆ ಈ ಒಂದು ಕಿಡಿದಾದ ಬೆಟ್ಟವನ್ನು ಏರ್ತಾ ಹೋದರೆ ನಮಗೆ ನೋಡಿ ಇಲ್ಲಿ ದೊಡ್ಡ ಬಂಡೆ, ಆ ಬಂಡೆ ಮೇಲೆಗಡೆ ಏನಿದೆ ನಂದಿ ವಿಗ್ರಹ ಇದೆ. ಈ ನಂದಿ. ಸೊ ಬೆಳಗ್ಗೆ ಬೆಳಗ್ಗೆ ಮೇಲೆ ಇದ್ದೀವಿ, ಜನನೇ ಇಲ್ಲ. ಮೂರು ಜನ ಬಿಟ್ಟರೆ ಯಾರು ಇಲ್ಲ ಮೇಲೆ. ಆ ಮೂರು ಜನದಲ್ಲಿ ನಾನೊಬ್ಬ, ಇನ್ನ ಇಬ್ಬರವ್ರೆ.
ನಾವು ಅಷ್ಟೇ.
ನಾವಿವಾಗ ಶಿವಗಂಗೆ ಬೆಟ್ಟದ ಮೇಲೆ ಇದ್ದೀವಿ ನೋಡಿ. ಒನ್ ಟೈಮ್ ಫುಲ್ಲು ಮೋಡ ಕವರ್ ಆಗೋಗಿದೆ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ನಂದಿ. ಸೊ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಪ್ಲೇಸ್ ಹತ್ರ ಕರ್ಕೊಂಡು ಹೋಗ್ತೀರಿ ವಿಡಿಯೋದಲ್ಲಿ. ಫುಲ್ಲು ಗಾಳಿ, ಮೋಡ, ಮಂಜು ಎಲ್ಲ ಒಂದರಿಂದ ಒಂದು. ಟಾಪಲ್ಲಿ ಇದೀವಿ ನೋಡಿ. ನೋಡ್ರಿ, ಇಷ್ಟೊಂದು ನೆಂದೋಗೈತೆ ಕೂದ್ಲು, ಮಳೆ ಇಲ್ಲ. ಏನಾ ಬರೀ ಹಾ, ಬರೀ ಮೋಡ, ಮೋಡದ ಪರಿಣಾಮ ಪ್ರಭಾವ ಇಷ್ಟೆಲ್ಲ ಆಗೈತೆ.
ಏನು? ಎಕ್ಸರ್ಸೈಸ್ ಮಾಡಿದ್ವಿ.
ಸರ್ ಸರ್ ಸರ್, ಬಸವನ ಹತ್ರ ಕಾಸೆತ್ತಿರೋದಲ್ಲ, ಇಲ್ಲಿ ಚಿಪ್ಸ್ ತಿಂತಾ ಇರೋದಲ್ಲ.
ನನ್ನ ಮಗನ ಸಾಯಿಸ್ತೀನಿ.
ಬಿಡ ಕೈ.
ಹೆಂಗ ತಿಂದಿದ್ದೀರೋ? ಏಯ್ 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 ಏಯ್, ಹೆಂಗ ತಿಂತಾವನೋ ಹಂಗೆ ಪೇಪರ್ನ ಬ್ಯಾಗಲ್ಲಿ ಹಾಕೊಂಡು ಹೋಗ್ಬೇಕು. ಏನ್ ಮಾಡ್ಬೇಕು?
ಹೌದು.
ಏನ್ ಮಾಡ್ಬೇಕು?
ನೀನು ಒಬ್ಬನೇ ತಿನ್ನೋದು, ನಾವೇನು ತಿನ್ನಲ್ಲ.
ನೆಕ್ಸ್ಟ್ ಟೈಮ್ ಬಂದಾಗ ಎಷ್ಟಾಗ್ಬೇಕು ಕಾಸು?
100 ರೂಪಾಯಿ ಹಾಕ್ಬೇಕು.
ಎಲ್ಲಿ?
ನಂದಿಗೆ.
ನಂದಿಗೆ ಹಾಕ್ಬೇಕು, ಮುಯಿಗೆ ಮುಯಿ ಕೊಡ್ಬೇಕು ವಾಪಸ್ಸು.
ನಾನು ನಿಮ್ಗಾಗ್ಲೇ ಹೇಳಿದೆ ಇಲ್ಲಿ ಗವಿ ಗಂಗಾಧರೇಶ್ವರ ದೇವಸ್ಥಾನ ಇದೆ ಅಂತ. ಅದೇ ರೀತಿ ಹೊನ್ನಾದೇವಿ ದೇವಸ್ಥಾನ ಸಹ ಇದೆ. ಈ ಶ್ರೀ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ, ಅದೇ ರೀತಿ ಹೊನ್ನಾದೇವಿಯರ ದೇವಸ್ಥಾನದಲ್ಲಿ ಗವಿಗಳಿದೆ. ಅದರಂತೆ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಎರಡೂ ದೇವರುಗಳಿಗೆ ವಿವಾಹ ಮಹೋತ್ಸವವನ್ನು ಇಲ್ಲಿ ಮಾಡಲಾಗುತ್ತೆ. ಆ ದಿನ ಮುಂಜಾನೆ ಬೆಟ್ಟದ ಮೇಲೆ ಕಲ್ಲಿನಿಂದ ಗಂಗಾಜಲ ಹೊರಚಿಮ್ಮುತ್ತೆ. ಅದನ್ನು ನೋಡೋದೇ ಒಂದು ಕಣ್ಣಿಗೆ ಅದ್ಭುತ ಅಂತ ಹೇಳ್ಬೋದು. ಅದೇ ಜಲವನ್ನು ವಾದ್ಯಗೋಷ್ಠಿಗಳ ಸಹಿತದೊಂದಿಗೆ ತಂದು ಅದೇ ಪವಿತ್ರವಾದ ನೀರಿನೊಂದಿಗೆ ಈ ಹೊನ್ನಾದೇವಿಗೆ ಅದೇ ರೀತಿ ಗಂಗಾಧರೇಶ್ವರಿಗೆ ಧಾರೆಯನ್ನು ಎರೆದು ಕೊಡಲಾಗುತ್ತೆ. ಗಮನಿಸ್ಬೋದು, 108 ಶಿವಲಿಂಗಗಳುಳ್ಳ ಅಗಸ್ತ್ಯರ ದೇವಸ್ಥಾನ ಸಹ ಈ ಒಂದು ಶಿವಗಂಗೆ ಬೆಟ್ಟದಲ್ಲಿದೆ. ಪಾತಾಳ ಗಂಗೆ ಇದೆ ಇಲ್ಲಿ. ಪಾತಾಳ ಗಂಗೆ ವರ್ಷದ 365 ದಿನಗಳು ಸಹ ಇಲ್ಲಿ ನೀರು ಇದ್ದೇ ಇರುತ್ತೆ. ಅಷ್ಟೇ ಅಲ್ಲದೆ ಮಳೆಗಾಲದಲ್ಲಿ ನೀರು ಆಳಕ್ಕೋಗಿರುತ್ತೆ, ಬಿಸಿಗಾಲದಲ್ಲಿ ಹೆಚ್ಚಾಗಿ ಮೇಲಕ್ಕೆ ಬಂದಿರುತ್ತೆ. ಒಂದು ರೀತಿಯ ವಿಚಿತ್ರನೇ ಅನ್ಬೋದು ಇಲ್ಲಿ. ಯಾಕೆ ಅಂತಂದರೆ ಮಳೆಗಾಲದ ಸಂದರ್ಭದಲ್ಲಿ ನೀರು ಯಾವಾಗಲೂ ಹೆಚ್ಚಾಗಿರೋದು ಸರ್ವೇ ಸಾಮಾನ್ಯ. ಆದರೆ ಈ ಜಾಗದಲ್ಲಿ ಮಳೆಗಾಲದಲ್ಲಿ ಈ ಪಾತಾಳ ಗಂಗೆಯಲ್ಲಿ ನೀರು ತುಂಬ ಆಳಕ್ಕೋಗ್ಬಿಟ್ಟಿರುತ್ತೆ. ಒಂದು ರೀತಿಯ ಮಹತ್ವನ ಪಡೆದುಕೊಂಡಿರುವಂಥ ಆ ಒಂದು ಸ್ಥಳ ರಾಣಿ ಶಾಂತಲಾದೇವಿಯವರ ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ಸ್ಥಳ ಇದು. ಹೌದು, ರಾಣಿ ಶಾಂತಲಾದೇವಿಯ ಸೂಸೈಡ್ ಪಾಯಿಂಟ್ ಇದು. ರಾಣಿ ಶಾಂತಲಾದೇವಿ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ರಾಣಿ ಶಾಂತಲಾದೇವಿ ನಮ್ಮ ಹೊಯ್ಸಳ ಸಾಮ್ರಾಜ್ಯದ ಪ್ರಖ್ಯಾತ ಸಾಮ್ರಾಟನಾಗಿದ್ದಂತಹ ವಿಷ್ಣುವರ್ಧನನ ಪತ್ನಿಯಾಗಿರ್ತಾಳೆ. ಅದಕ್ಕೂ ಮುಂಚೆ ಶಾಂತಲಾದೇವಿ ಪ್ರಸಿದ್ಧ ನಾಟ್ಯ ರಾಣಿ ಅಂತಾನೆ ಹೆಸರನ್ನ ಪಡೆದುಕೊಂಡಿರ್ತಾಳೆ. ಇವರು ಬಂದು ಹುಟ್ಟಿರೋದು ನಮ್ಮ ಬಳ್ಳಿಗಾವೆ. ಈ ಒಂದು ಗ್ರಾಮ ಬಂದು ನಮ್ಮ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಬರುತ್ತೆ. ಬಲಶಾಲಿ ರಾಜ ವಿಷ್ಣುವರ್ಧನ, ಪಟ್ಟದ ರಾಣಿಯಾಗಿದ್ದಂತಹ ಶಾಂತಲೆ, ವಿಜೃಂಭಣೆಯಾಗಿದ್ದಂತಹ ಸಾಮ್ರಾಜ್ಯ, ಇಷ್ಟೆಲ್ಲ ಇದ್ದೂ ರಾಣಿ ಶಾಂತಲೆ ಈ ಜಾಗದಲ್ಲಿ ಬಂದು ಆತ್ಮಹತ್ಯೆ ಮಾಡ್ಕೊಳೋದಕ್ಕೆ ಏನು ಕಾರಣ ಅಂತ ನಾವು ನೋಡೋದಾದ್ರೆ, ಶಾಂತಲೆಯ ವೈಯಕ್ತಿಕ ಜೀವನ ಕಷ್ಟಗಳಿಂದ ಮುಕ್ತ ಆಗಿರೋದಿಲ್ಲ. ಯಾಕೆ ಅಂತಂದ್ರೆ ಮದುವೆಯಾಗಿ ಹಲವು ವರ್ಷಗಳಾದ ಮೇಲೆ ಶಾಂತಲೆ ಅದೇ ರೀತಿ ರಾಜ ವಿಷ್ಣುವರ್ಧನರಿಗೆ ಮಕ್ಕಳೇ ಇರಲಿಲ್ಲ. ಹಲವು ವರ್ಷಗಳಾದ್ಮೇಲೆ ಇವರಿಗೊಂದು ಗಂಡು ಮಗು ಜನನ ಆಗುತ್ತೆ. ಆದ್ರೆ ದುಃಖಕರ ಸಂಗತಿ ಏನಪ್ಪಾ ಅಂತಂದ್ರೆ ಅದು ಕೆಲವೇ ದಿನಗಳಲ್ಲಿ ತೀರ್ಕೊಂಡ್ಬಿಡುತ್ತೆ. ಈ ಘಟನೆಗಳಲ್ಲಿ ಈ ಸ್ವಲ್ಪ ಕುಗ್ಗೋಗ್ತಾಳೆ. ಪಟ್ಟದರಸಿಯಾದಂಥ ಶಾಂತಲೆಗೆ ಗಂಡು ಮಕ್ಕಳಿಲ್ಲದ ಕಾರಣ ಮುಂದೆ ಸಿಂಹಾಸನದ ವಿಷಯ ತುಂಬಾ ಒಂದ್ ರೀತಿ ತೊಂದರೆಗೆ ಕಾರಣ ಆಗುತ್ತೆ ಅಂತ ಆಕೆ ಬಯಸ್ತಾಳೆ.
ತನಗೆ ಮಕ್ಕಳಾಗೋದಿಲ್ಲ ಅನ್ನೋ ಒಂದು ವಿಷಯ ಆಕೆಗೆ ತಿಳಿದಾದ್ಮೇಲೆ ತನಗಿದ್ದಂಥ ಪಟ್ಟದ ರಾಣಿಯ ಒಂದು ಪಟ್ಟವನ್ನ ಬೇರೆ ರಾಣಿಗೆ ನೀಡಿ ಅಂತ ರಾಜ ವಿಷ್ಣುವರ್ಧನಲ್ಲಿ ಹಲವಾರು ಬಾರಿ ಮನವಿಯನ್ನ ಮಾಡ್ತಾಳೆ ರಾಣಿ ಶಾಂತಲೆ. ಆದರೆ ರಾಜ ವಿಷ್ಣುವರ್ಧನ ಇದನ್ನ ನಿರಾಕರಿಸ್ತಾನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಿಂಹಾಸನದ ವಿಚಾರ ಬಂದಂಥ ಸಂದರ್ಭದಲ್ಲಿ ಆಕೆಗೆ ಒಂದು ಅನಾನುಕೂಲ ಆಗುತ್ತೆ ಅನ್ನೋ ಒಂದು ವಿಷಯ, ಜೊತೆಗೆ ಮಗ ತೀರೋಗಿದ್ದಾನೆ ಅನ್ನೋ ಒಂದು ವಿಚಾರ, ಹೀಗೆ ಜೀವನದ ಮೇಲೆ ಒಂದು ರೀತಿಯ ಜಿಗುಪ್ಸೆ ರಾಣಿಗೆ ಉಂಟಾಗ್ಬಿಡುತ್ತೆ. ಹಾಗಾಗಿ ರಾಣಿ ಒಂದು ನಿರ್ಧಾರವನ್ನು ಕೈಗೊಳ್ತಾಳೆ. ಏನು ಅಂತ ಅಂದರೆ, ಈ ಒಂದು ಶಿವಗಂಗೆಯ ಬೆಟ್ಟದ ಮೇಲೆ ಈ ಜಾಗಕ್ಕೆ ಬಂದೆ ನೋಡಿ, ಇಲ್ಲಿಗ ನಾವು ನಿಂತಿದ್ದೀವಿ ಈ ಜಾಗ, ಇದೇ ಒಂದು ಜಾಗದಲ್ಲಿ ಈ ಒಂದು ಜಾಗಕ್ಕೆ ಬಂದು ಕೆಳಗಡೆ ನೋಡಿ ಎಷ್ಟು ಆಳವಾದ ಪ್ರಪಾತ ಇದೆ. ಇಲ್ಲಿಂದ ಬಿದ್ದು ತನ್ನ ಕೊನೆ ಉಸಿರನ್ನ ಚಲ್ತಾಳೆ ರಾಣಿ ಶಾಂತಲಾ ದೇವಿ ಈ ಒಂದು ಜಾಗದಿಂದ. ಹಾಗಾಗಿ ಈ ಜಾಗಕ್ಕೆ ಇಂದಿಗೂ ಸಹ ಶಾಂತಲಾ ಡ್ರಾಪ್ ಅಂತಾನೆ ಕರೀತಾರೆ. ಇದು ಏನ್ ನೋಡ್ತಾ ಇದ್ದೀರಾ, ಝೀರೋ ಪೊಲ್ಯೂಷನ್, ಝೀರೋ ಪೊಲ್ಯೂಷನ್ ಅಲ್ಲಿ ಮಾತ್ರ ಬೆಳೆಯುವಂಥದ್ದು ಇವೆಲ್ಲ.
ಇಲ್ಲಿ ಮೇಲೆ ಎಣಗಂಬ ಹಾಗೆ ಉರಿಗಂಬ ಅನ್ನುವ ಕಂಬಗಳು ಇದೆ, ಜೋಡಿ ಕಂಬ.
ಹೈ.